ಶ್ರೀ ಲಕ್ಷ್ಮೀ ವಿದ್ಯಾನಿಕೇತನ ಶಾಲೆಯಲ್ಲಿ ವಿಜ್ಞಾನ ವಸ್ತು ಪ್ರದರ್ಶನ ಕಾರ್ಯಕ್ರಮ. ಶಿಡ್ಲಘಟ್ಟ ತಾಲೂಕಿನ ಕಸಬಾ ಹೋಬಳಿಯ ಚಿಕ್ಕದಾಸರಹಳ್ಳಿ ಗ್ರಾಮ ಸಮೀಪವಿರುವ ಶ್ರೀ ಲಕ್ಷ್ಮೀ ವಿದ್ಯಾನಿಕೇತನ ಶಾಲಾ ಆವರಣದಲ್ಲಿ ಶಿಕ್ಷಕರ ಸಹಕಾರದೊಂದಿಗೆ ಶಾಲಾ ವಿದ್ಯಾರ್ಥಿಗಳಿಂದ ವಿಜ್ಞಾನ ವಸ್ತು ಪ್ರದರ್ಶನ ಕಾರ್ಯಕ್ರಮವನ್ನು ಹಮ್ಮಿಕೊಳ್ಳಲಾಗಿತ್ತು. ಈ ಕಾರ್ಯಕ್ರಮ ಉದ್ಘಾಟನೆಯನ್ನ ಶ್ರೀ ಲಕ್ಷ್ಮೀ ವಿದ್ಯಾನಿಕೇತನ ಶಾಲೆಯ ಕಾರ್ಯದರ್ಶಿ ಎನ್ ದೇವರಾಜ್ ರವರು ದೀಪ ಬೆಳಗೋದ್ರ ಮೂಲಕ ಚಾಲನೆ ನೀಡಿದರು. ಶ್ರೀ ಲಕ್ಷ್ಮೀ ವಿದ್ಯಾನಿಕೇತನ ಶಾಲಾ ಆವರಣದಲ್ಲಿ ಶಾಲಾ ವಿದ್ಯಾರ್ಥಿಗಳಿಂದ ವಿಜ್ಞಾನ ವಸ್ತು ಪ್ರದರ್ಶನ ಕಾರ್ಯಕ್ರಮವನ್ನು ಆಯೋಜನೆ ಮಾಡಲಾಗಿತ್ತು. ಕಾರ್ಯಕ್ರಮದಲ್ಲಿ ಶಾಲಾ ಕಾರ್ಯದರ್ಶಿ ಎನ್ ದೇವರಾಜ್ ಹಾಗೂ ಡಾಕ್ಟರ್ ಸುಗುಣ, ಪ್ರಾಂಶುಪಾಲ ಸಾಮ್ರಾಟ್ ಮೂರ್ತಿ ಅವರು ಜ್ಞಾನ ವಸ್ತು ಪ್ರದರ್ಶನವನ್ನು ವೀಕ್ಷಣೆ ಮಾಡಿ ವಿದ್ಯಾರ್ಥಿಗಳಿಂದ ಆ ವಸ್ತುಗಳ ಬಗ್ಗೆ ವಿವರಣೆ ಪಡೆದರು. ಈ ಸಂದರ್ಭದಲ್ಲಿ ಮಾತನಾಡಿದ ಶಾಲೆಯ ಕಾರ್ಯದರ್ಶಿ ಎನ್ ದೇವರಾಜ್ ರವರು, ಆಧುನಿಕ ಕಾಲದಲ್ಲಿ ನಮ್ಮಂತ ಅದೃಷ್ಟವಂತರಿಲ್ಲ. ಯಾಕಂದ್ರೆ ಇಪ್ಪತ್ತು ವರ್ಷದಲ್ಲಿ ವೈಟ್ ಅಂಡ್ ಬ್ಲಾಕ್ ಟಿವಿ ಹಾಗೂ ಕಲರ್ ಟಿವಿ ಎಲ್ಲವನ್ನ ಸಹ ನೋಡಿದ್ದೇವೆ, ಮೊಬೈಲ್ ಎಲ್ಲ ನೋಡ್ಬಿಟ್ಟಿದ್ದೇವೆ. ಟೆಕ್ನಾಲಜಿ ಇಪ್ಪತ್ತು ವರ್ಷದಲ್ಲಿ ಇವತ್ತು ಏನಿದು, ಇಪ್ಪತ್ತು ವರ್ಷಗಳ ಹಿಂದೆ ಅದಕ್ಕಿಂತ ಸಾವಿರ ಪಟ್ಟು ವಿಜ್ಞಾನ ಮುಂದುವರೆದಿದೆ. ಜೊತೆಯಲ್ಲಿ ಈಗ ನಮ್ಮ ದೇಶದಲ್ಲಿ ಕಲ್ಚರ್, ಸಂಸ್ಕೃತಿ ಎಲ್ಲ ಇವುಗಳಿಗೆಲ್ಲ ಕೊರತೆ ಇಲ್ಲ. ಹಾಗೆ ಸ್ವಲ್ಪ ವಿಜ್ಞಾನದಲ್ಲಿ ಹಿಂದುಳಿದಿದ್ದೇವೆ. ಜೊತೆಯಲ್ಲಿ ಯಾಕೆ ಹಿಂದುಳಿದಿದ್ದೇವೆ ಅಂದ್ರೆ, ಇವತ್ತು ನೀವು ನೋಡಿರಬಹುದು, ಇವತ್ತೇನು ರಾಮಾಯಣ ಮತ್ತು ಮಹಾಭಾರತ ನೋಡಿಕೊಂಡು ಟೆಕ್ನಾಲಜಿ ಇದೆಯಾ, ಅದಕ್ಕಿಂತ ಸಾವಿರ ಪಟ್ಟು ಮುಂದಿರ್ತದೆ. ನಮ್ಮ ಶಾಲೆಯಲ್ಲಿ ಹಳ್ಳಿ ಮಕ್ಕಳಿಗೂ ಸಹ ವಿಜ್ಞಾನದ ಬಗ್ಗೆ ಅರಿವು ಮೂಡಿಸಬೇಕು. ಆದ್ದರಿಂದ ನಮ್ಮ ಶಾಲಾ ವಿದ್ಯಾರ್ಥಿಗಳಿಂದ ವಿಜ್ಞಾನ ವಸ್ತು ಪ್ರದರ್ಶನ ಕಾರ್ಯಕ್ರಮವನ್ನು ಹಮ್ಮಿಕೊಳ್ಳಲಾಗಿದೆ ಎಂದರು. ಈ ಸಂದರ್ಭದಲ್ಲಿ ಗ್ರಾಮ ಪಂಚಾಯಿತಿ ಮಾಜಿ ಉಪಾಧ್ಯಕ್ಷ ಹಾಗೂ ಹಾಲಿ ಸದಸ್ಯ ವಿಜಯೇಂದ್ರ, ಗ್ರಾಮ ಪಂಚಾಯಿತಿ ಸದಸ್ಯರಾದ ಹೊಸಹಳ್ಳಿ ಪ್ರಕಾಶ್, ಪ್ರಾಧ್ಯಾಪಕರಾದ ಡಾಕ್ಟರ್ ಸುಗುಣ, ವಿಜ್ಞಾನ ಪ್ರಾಧ್ಯಾಪಕರಾದ ಡಾಕ್ಟರ್ ಹರಿಪ್ರಸಾದ್, ಎಆರ್ಎಂ ಪಿಯು ಕಾಲೇಜಿನ ಪ್ರಾಂಶುಪಾಲರು ಸಾಮ್ರಾಟ್ ಮೂರ್ತಿ, ಶಾಲೆಯ ಮುಖ್ಯ ಶಿಕ್ಷಕಿ ಮಂಜುಳಾ, ವಿಜ್ಞಾನ ಶಿಕ್ಷಕ ವರುಣ್, ಶಿಕ್ಷಕಿ ವನಜಾಕ್ಷಿ ಹಾಗೂ ಶಾಲಾ ಶಿಕ್ಷಕ ಸಿಬ್ಬಂದಿ ಹಾಗೂ ಶಾಲಾ ವಿದ್ಯಾರ್ಥಿಗಳು ಮತ್ತು ಪೋಷಕರು ಹಾಜರಿದ್ದರು. ವರದಿ ನಂದಿರಾಜೇಶ್ ಶಿಡ್ಲಘಟ್ಟ.
ಹಸಿರು ಹೋಗುತ್ತಾನಾ ನೋಡಿ.
Suman Gowda, I'm studying in fifth standard. I going to explain about solar system. Sun and its family known as the solar system. Sun is a star. It is close to the earth in any another star. Therefore, it is look big and brighter. The all the another stars. The center of the solar system. The sun, the sun produces light and
Today I am going in Lakshmi Vidyaniketana School. I am going to explain about D N A model. This double uh, helical structure was found by Watson and Crick. The function of D N A is to store all genetic information of an organisms to need uh, develop the function.
And reduce. Thank you. Ganavi. Ganavi. My school name is Sri Lakshmi Vidyaniketana School. We are prepared hydroelectricity. Hydroelectricity is renewable energy source of harness of the power.
Good afternoon, ma'am. I am studying in ninth standard. My name is Puneet Kumar. My school name is Sri Lakshmi Vidyaniketana School. I have prepared calcium carbide gun. This gun, this, this gun operated by a little carbide, in, including water into this this gun called gun.
Rocket ಈ ಸೆಟಲೈಟ್ ಇದೆಯಲ್ಲ ಮೇಲೆ, ಅದನ್ನ ಮೂನ್ಗೆ ಬೇರೆ ಬೇರೆ ಇದಕ್ಕೆ ತಗೊಂಡು ಹೋಗಿ ಬಿಡುತ್ತೆ. Okay, rocket is a launching vehicle. ಈಗ ನೀನು ಮನೆಗೆ ಹೆಂಗೆ ಹೋಗ್ತೀಯಾ? ಮನೆಗೆ ಹೆಂಗೆ ಹೋಗ್ತೀಯಾ ಇಲ್ಲಿಂದ? ಬೈಕಲ್ಲಿ ಬೈಕಲ್ಲಿ ಹೋಗ್ತೀಯಾ, ಸ್ಕೂಲ್ ಬಸ್ಸಲ್ಲಿ ಹೋಗ್ತೀಯಾ? ಹಾಂ, ಸ್ಕೂಲ್ ಬಸ್ಸು ನಿನಗೆ ಇವಾಗ ಮನೆ ತನಕ ಸೇರ್ಸಕ್ಕೆ ಸ್ಕೂಲ್ ಬಸ್ ಬೇಕು ಅಲ್ವಾ? ಹಾಗೇನೆ ರಾಕೆಟ್ಟು ಇದರಲ್ಲಿ ಸೆಟಲೈಟ್ ಇರುತ್ತೆ. ಸೆಟಲೈಟನ್ನು ಭೂಮಿ ಮೇಲೆ ಮೇಲೆ ಇದ್ರಲ್ಲಿ ಬಿಡ್ತಾರೆ ಆರ್ಬಿಟಲ್ಲಿ. ಅದು ಕರ್ಕೊಂಡು ಹೋಗಿ ಬಿಡಕ್ಕೆ ಮಾತ್ರ vehicle. Okay,
My name is Lochana. I'm studying. My name is Lochana. I'm studying in fourth standard.
Lochana ಲೋಚನಾನ
Lochana. My name is Lochana. I'm studying in fourth standard. My top, my my school name is Sri Lakshmi Vidyaniketana School. My topic is types of transport. Road transport. The means of transport fly the air, such as aeroplane and helicopter. They are very fast and take little time to travel on long distance. Land transport. The means of land transport move on land. They are travel on roads. Water transport. The means of water transport travel on water, boats and ships. Thank you.
Both ವಾಟ್ರಲ್ಲಿ ಹೋಗೋದು, ಲ್ಯಾಂಡ್ ಮೇಲೆ ಹೋಗೋದು ಏನಾದರೂ ಇದೆಯಾ ಟ್ರಾನ್ಸ್ಪೋರ್ಟೇಷನ್ನು? ಈಗ ನಿನ್ನ ಕಾರು ನೀರಲ್ಲೂ ಹೋಗೋದಾದ್ರೆ ಚೆನ್ನಾಗಿರುತ್ತಲ್ವಾ? ನೀನು ಇನ್ವೆಂಟ್ ಮಾಡ್ಬೇಕು ನೆಕ್ಸ್ಟ್ ಅದು. ಯೋಚನೆ ಮಾಡೋದ್ರ ಬಗ್ಗೆ ಸ್ವಲ್ಪ. ಓಕೆ, ಕಾರು ಭೂಮಿ ಮೇಲೆ ಮಾತ್ರ ಹೋಗ್ತಾ ಇದೆ, ನಾನು ಸಮುದ್ರದಲ್ಲೂ ತಗೊಂಡೋಗ್ಬೇಕಾದ್ರೆ ಏನು ಮಾಡಬೇಕು? Will you design a car like that? ಹಾಂ, so keep it in your mind and you try to work out for it.
My name is Sanjay Gowda. I am studying in fourth standard. My school name is Sri Lakshmi Vidyaniketana School. My topic is zoo. A zoo is a factory have wild and sometimes domestic animals kept for public enjoyment and freedom.
So ಈ ಥರ ವೈಲ್ಡ್ ಅನಿಮಲ್ಸ್ನೆಲ್ಲ ಹಿಂಗೆ ಕೇಜಸಲ್ಲಿ ಇಟ್ಟರೆ ಒಳ್ಳೇದಾ ಕೆಟ್ಟದ್ದಾ? ಹಾಂ, ಒಳ್ಳೇದೇನಾ?
Yes, ma'am.
ಝೂಲ್ಲಿ ಇಡ್ಬೋದಾ? ಕಾಡಲ್ಲಿ ಇರೋದನ್ನ ಕರ್ಕೊಂಬಂದು ಒಳಗಡೆ ಇಟ್ಬಿಟ್ರೆ ಅದಕ್ಕೆ ನೋವಾಗಲ್ವಾ? ಆಗುತ್ತೆ ತಾನೆ? ಹಾಂ, ಯೋಚನೆ ಮಾಡೋದ್ರ ಬಗ್ಗೆ. ಓಕೆ.
Thank you, ma'am.
ಹಾಂ, ಈಗ ನೀನು ಏನು ಇದು ಸಾಕ್ತೀಯಾ? ಏನು ಹ್ಞೂ ಈಗ ನೀನೊಂದು ಗಿಣಿ ಸಾಕ್ತೀಯ, ಅದಕ್ಕೆ ಫ್ರೀಡಮ್ ಇರಲ್ಲ. ಈಗ ನಿಮ್ಮಪ್ಪ ನಿಮ್ಮಮ್ಮ ಒಂದು ರೂಮಲ್ಲಿ ಹಾಕಿ ಹಿಂಗೆ ಕೂಡ ಹಾಕ್ಬಿಟ್ರೆ ನೀನು ಹೆಂಗಿರ್ತೀಯ ಅಲ್ವಾ? So all these animals should have freedom. Even you should have freedom. Then only, yes, what will take place? All round development will take place, right?
Thank you.
ಓ, ನಿಂದು ಝೂನೇನಾ? ನೀನು ಬಿಟ್ಬಿಟ್ಟಿದ್ಯಾ ಚೆನ್ನಾಗಿ ಆರಾಮಾಗಿ ಅಲ್ವಾ? ಹ್ಞೂ
My name is Ajay Kumar, class fourth.
ಹ್ಞೂ
School name Sri Lakshmi Vidyaniketana School. My topic is forest. A forest has a large area of land covered water of animals live.
It's a natural place for wild animals to live. No? Very good. Give, give.
Okay sir. ಸರಿ, ಓಕೆ.
ಏನಿದೆ ಈ ದಿವಸ ಸೈನ್ಸ್ ಎಕ್ಸಿಬಿಷನ್ ಅಂತೇಳಿ ಸೈನ್ಸ್ ಎಕ್ಸ್ಪೋ ಅಂತ ಒಂದು ಕಾರ್ಯಕ್ರಮ ಮಾಡಿದರು. ನಮ್ಮ ಶಾಲಾ ಶಿಕ್ಷಕರ ಜೊತೆಯಲ್ಲಿ ಎಲ್ಲ ಮಕ್ಕಳೆಲ್ಲ ಸೇರಿ ಸೈನ್ಸ್ ಎಕ್ಸಿಬಿಷನ್ ಮಾಡಿ, ಜೊತೆಯಲ್ಲಿ ಇವತ್ತು ಶಾರದಾ ಹೋಮ ಅಂತೇಳಿ ಮಾಡಿದ್ವಿ. ಜೊತೆಯಲ್ಲಿ ಈಗ ಎಷ್ಟೇ ಸೈನ್ಸ್ ಮುಂದುವರೆದಿದ್ರು ದೈವಬಲ ಬೇಕೇ ಬೇಕಾಗುತ್ತೆ. ಹಾಗಾಗಿ ಇವತ್ತು ದೈವಬಲ ನಮ್ಮ ಇದ್ದೇ ಇರುತ್ತೆ ಎಲ್ಲರೂ. ಹಂಗಾಗಿ ಎಲ್ಲರಿಗೂ ಶಾರದಾ ಪೂಜೆ ಬೇಡ, ಅವ್ರ ತಂದೆ ತಾಯಿನ ಆಶೀರ್ವಾದ ತಗೊಂಡು ಮಕ್ಕಳು ಇವತ್ತು ಎಲ್ಲರೂ ಸರಸ್ವತಿ ಹೋಮದ ಇದ್ರ ಮುಂದೆ ಕುಂಡದ ಮುಂದೆ ಎಲ್ಲರೂ ಮಕ್ಕಳೆಲ್ಲ ಆಶೀರ್ವಾದ ತಗೊಂಡಿದ್ದಾರೆ. ಜೊತೆಯಲ್ಲಿ ಇವತ್ತು ತುಂಬ ಚೆನ್ನಾಗಿ ಮಾಡಿದ್ರು ಮಕ್ಕಳು. ಇವತ್ತು ಜೊತೆಯಲ್ಲಿ ನಂಗೆ ಖುಷಿ ಆಯಿತು. ಟೀಚರ್ಸ್ ಸಪೋರ್ಟ್ ಇಲ್ದೇ ಮಕ್ಕಳು ಭಾಳ ಚೆನ್ನಾಗಿ ಎಕ್ಸಿಬಿಷನ್ ಮಾಡ್ಕೊಂಡ್ಬಂದ್ರು. ಜೊತೆಯಲ್ಲಿ ಎಲ್ಲ ಪರಿಸರ ಏನು ಪೊಲ್ಯೂಷನ್ನು, ಜೊತೆಯಲ್ಲಿ ಪೊಲ್ಯೂಷನ್ ಆದರೆ ಏನಾಗುತ್ತೆ, ಮತ್ತು ನೇಚರ್ಗೆ ಏನು ಹತ್ರ ಆಗ್ಬೇಕು, ನೇಚರ್ ಮರ ಕಡಿದ್ರೆ ಏನಾಗುತ್ತೆ, ಆ ಥರ ಎಲ್ಲ ನೇಚರ್ಗೆ ಸಂಬಂಧಪಟ್ಟ ಕ ಪ್ರಾಡಕ್ಟ್ ಇದು ಪ್ರಾಜೆಕ್ಟ್ಸ್ ಮಾಡಿದರು. ತುಂಬ ಇವತ್ತು ಏನಂದರೆ ಇವತ್ತು ಸೈನ್ಸ್ ಭಾಳ ಇಂಪಾರ್ಟೆಂಟ್ ಆಗಿದೆ. ಯಾಕಂದರೆ ಇವತ್ತು ನಮ್ಮ ದೇಶದಲ್ಲಿ ಸ್ವಲ್ಪ ಸೈನ್ಸ್ ಹಿಂದೆ ಉಳಿದಿದ್ವಿ, ನಾವು ಬೇರೆ ದೇಶದಲ್ಲಿ ಎಲ್ಲ ದೇ ಎಲ್ಲದರಲ್ಲಿ ಮುಂದಿದ್ದೀವಿ. ಸೈನ್ಸಲ್ಲಿ ಹಿಂದೆ ಉಳಿದಿರೋದ್ರಿಂದ ಇವತ್ತು ಹಳ್ಳಿ ಮಕ್ಳಿಗೂ ಇವತ್ತು ಹಳ್ಳಿ ಮಕ್ಕಳು ಸೈನ್ಸಲ್ಲಿ ಏನು ಹಿಂದೆ ಉಳಿದಿಲ್ಲ ಅಂತ ಗೊತ್ತಾಯ್ತು. ಯಾಕಂದರೆ ಇವತ್ತು ಮೊಬೈಲು ಯೂಟ್ಯೂಬೆಲ್ಲ ಬಂದಿರೋದ್ರಿಂದ ಎಲ್ಲ ಮೊಬೈಲು ಮ ಅದರಲ್ಲೇ ನೋಡಿಕೊಂಡು ಮಕ್ಕಳಿಗೆ ಅವ್ರನ್ನ ಅಚೀವ್ ಮಾಡಲಿಕ್ಕೆ ಒಂದು ಪ್ಲೇಸ್ಮೆಂಟ್ ಬೇಕಾಗಿತ್ತು. ಇವತ್ತು ಮಕ್ಕಳು ಇವತ್ತು ಇದು ಮಾಡಿದ್ರೇನು ಪ್ರೂಫ್ ಮಾಡಿ ಪ್ರೂವ್ ಮಾಡಿದ್ದಾರೆ. ಇವತ್ತು ಮಕ್ಕಳು ನನಗೆ ಟೀಚರ್ ಸಪೋರ್ಟ್ ಇದ್ರೆ ಅಷ್ಟೆಲ್ಲ ಮಾಡಿದ್ದಾರೆ ಅಂತೇಳಿ ಮಕ್ಕಳಿಗೆ ಕೃತಜ್ಞತೆ ಹೇಳ್ತೀನಿ. ಜೊತೆಯಲ್ಲಿ ಅವ್ರ ಪೋಷಕರಿಗೂ ಕೃತಜ್ಞತೆ ಹೇಳ್ತಾ ಇದ್ದೀನಿ ನಮ್ಮ ಶಾಲೆಯಿಂದ.